ಮನುಷ್ಯನಿಗೆ ಒಂದು ವಿಶೇಷ ಪ್ರವೃತ್ತಿ ಇದೆ. ಅವನು ಯಾವತ್ತೂ ತನ್ನ ಬಗ್ಗೆ ಸಂತೋಷದಿಂದಿರಲ್ಲ, ಯಾವತ್ತೂ ತನ್ನ ಬಗ್ಗೆ ಸಮಾಧಾನದಿಂದಿರಲ್ಲ. ಏನಿದೆಯೋ ಅದಕ್ಕಿಂತ ಹೆಚ್ಚು ಬೇಕು ಅಂತಾನೆ. ಏನ್ ಪಡೆದಿದ್ದಾನೋ ಅದಕ್ಕಿಂತ ಮುಂದೆ ಹೋಗ್ಬೇಕು ಅಂದ್ಕೋತಾನೆ. ತನ್ನ ಜೀವನದಲ್ಲಿ ಬದಲಾವಣೆ, ಪರಿವರ್ತನೆ ಬೇಕು ಅನ್ಕೋತಾನೆ. ಇದೇ ಪ್ರವೃತ್ತಿ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಮಹತ್ವದ್ದು. ಯಾಕೆಂದ್ರೆ ಈ ಪ್ರವೃತ್ತಿಯಿಂದಾನೇ ಪ್ರಪಂಚದಲ್ಲಿ ವಿಕಾಸ ಆಗತ್ತೆ. ಆದರೆ ಈ ಬದಲಾವಣೆಗೆ ಮನುಷ್ಯ ಹುಡುಕ್ತಾನೇ ಇರ್ತಾನೆ. ತನ್ನ ಜೀವನದಲ್ಲಿ ಬದಲಾವಣೆ ತರೋದನ್ನ, ತನಗೆ ದಾರಿ ತೋರ್ಸೋದನ್ನ, ತನ್ನ ಜೀವನದಲ್ಲಿ ಪರಿವರ್ತನೆ ತಂದುಕೊಡೋದನ್ನ. ಆದರೆ ಇದಕ್ಕೋಸ್ಕರ ಮನುಷ್ಯ ಪ್ರಪಂಚದಲ್ಲೆಲ್ಲ ಏನ್ ಹುಡುಕ್ತಾನೆ ಅಂದ್ರೆ ತನ್ನ ಹತ್ರ ಇರೋದನ್ನೇ. ಯಾರನ್ನ ಹೇಳಿ ನೋಡೋಣ? ಈಗ ನಿಮ್ ಜೀವನದಲ್ಲಿ ಯಾರಾದ್ರೂ ಬದಲಾವಣೆ ತರೋರು ಬೇಕು ಅಂದ್ರೆ ಆಗ ಕನ್ನಡಿ ನೋಡಿ. ಆಗ ನೀವೇ ನಿಮ್ ಜೀವನನ ಬದಲಿಸಬಹುದಾಗಿರೋರು. ಆಗ ನೀವೇ ನಿಮ್ ದಾರಿನ ತೋರಿಸಬಹುದಾದವರು. ಜೀವನದಲ್ಲಿ ಬದಲಾವಣೆ ತರೋರು, ಪರಿವರ್ತನೆ ತರೋರು. ಅದಕ್ಕೆ ನಿಮ್ಮೊಳಗಿನ ಶಕ್ತಿನ ನೀವೇ ಗುರ್ತಿಸ್ಕೊಳ್ಳಿ. ಆಮೇಲೆ ನೀವೇ ನೋಡಿ, ಈ ಪ್ರಪಂಚದಲ್ಲಿ ನಿಮಗಿಂತ ಹೆಚ್ಚು ಶಕ್ತಿಶಾಲಿ ಯಾರೂ ಇರೋದಿಲ್ಲ. ನಿಮ್ಮ ಜೀವನ ಬದಲಾಗತ್ತೆ. ಅಂಧವಿಶ್ವಾಸನಲ್ಲ, ಆತ್ಮವಿಶ್ವಾಸನ ಕೈಗೆ ತಗೊಳ್ಳಿ. ನಿಮ್ಮ ಸಮಸ್ಯೆ ತಾನಾಗೇ ದೂರ ಆಗ ಹೋಗುತ್ತೆ. ಆಗ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.